ಆತ್ಮನಿರ್ಭರ್ ಯೋಜನೆಯ ಅಡಿಯಲ್ಲಿ ಸಣ್ಣ ಉದ್ದಿಮೆಗಳು ಕೂಡ ಹೊರ ದೇಶಗಳಿಗೆ ರಫ್ತು ಮಾಡುವಂತಾದರೆ 2047ಕ್ಕೆ ವಿಕಸಿತ ಭಾರತದ ಗುರಿ ಹೊಂದಬಹುದು ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಇಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಜಿಗಣಿಯಲ್ಲಿ ಆಯೋಜಿಸಿದ್ದ ಕಾರ್ಮಿಕರ ಸಂವಾದ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಇನ್ನು ಬೇರೆ ರಾಜ್ಯಗಳಿಂದ ಬಂದು ಕಾರ್ಯನಿರ್ವಹಿಸುವ ಕಾರ್ಮಿಕರಿಗೆ ಒಂದು ದೇಶ ಒಂದು ಪಡಿತರ ಯೋಜನೆಯಡಿ ಪಡಿತರ ವಿತರಿಸಲು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಮುಂದಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇ-ಶ್ರಮ್ ಪೋರ್ಟಲ್ ನೋಂದಾವಣಿ ಮೂಲಕ ಕೃಷಿ, ಕಟ್ಟಡ ಕಾರ್ಮಿಕರು, ಸಣ್ಣ ಉದ್ದಿಮೆಗಳ ಕಾರ್ಮಿಕರು ಸೇರಿದಂತೆ 7.40 ಲಕ್ಷ ಸಣ್ಣ ಉದ್ದಿಮೆಗಳಲ್ಲಿ ತೊಡಗಿರುವ 33 ಕೋಟಿ ಕಾರ್ಮಿಕರನ್ನು ಗುರುತಿಸಲಾಗಿದೆ. ಅಲ್ಲದೆ ಬ್ರಿಟಿಷರು ಮಾಡಿದ ಕಾನೂನುಗಳನ್ನು ಭಾರತೀಕರಣ ಮಾಡಿ ಕಾರ್ಮಿಕರ ಹಿತ ಕಾಯಲು ಕಾರ್ಮಿಕ ಕಾಯ್ದೆ ಅನುಷ್ಠಾನಗೊಳಿಸಲಾಗಿದೆ ಎಂದು ಹೇಳಿದರು. ಅಸಂಘಟಿತ ಕಾರ್ಮಿಕರ ರಕ್ಷಣೆಗಾಗಿ ಇಎಸ್ಐ, ಪಿಎಫ್ ವಿಸ್ತರಣೆ, ಮಹಿಳಾ ಕಾರ್ಮಿಕರಿಗೆ ಸಮಾನ ವೇತನ ಹಾಗೂ ಸಮಾನ ಹಕ್ಕು ನೀಡಲಾಗಿದೆ. ಕಾರ್ಮಿಕರ ಮಕ್ಕಳಿಗೆ ಮೆಡಿಕಲ್ ಸೇರಲು 20% ಮೀಸಲು, 18 ರಿಯಾಯಿತಿ, ಉದ್ಯಮ ನಿರ್ವಹಿಸುವ ಕಾರ್ಮಿಕರಿಗೆ ತರಬೇತಿ, ಪ್ರಮಾಣ ಪತ್ರ ವಿತರಣೆ, ಕಾರ್ಮಿಕರು ಮತ್ತು ಮಾಲೀಕರ ನಡುವಿನ ಬಾಂಧವ್ಯ ವೃದ್ಧಿಗೆ ಕಾರ್ಮಿಕ ಕಾಯ್ದೆ ತರಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಇಗ್ಗಲೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಇಎಸ್ಐ ಆಸ್ಪತ್ರೆಯ ಕಟ್ಟಡವನ್ನು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆರವರು ವೀಕ್ಷಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಪ್ರವೀಣ್ ಶೆಟ್ಟಿ, ಜಿಗಣಿ ಪುರಸಭಾ ಸದಸ್ಯರು ಮತ್ತು ಕರವೇ ರಾಜ್ಯ ಉಪಾಧ್ಯಕ್ಷ ಜಿಗಣಿ ಪುನೀತ್, ಮುಖಂಡರಾದ ಸತೀಶ್ ಆರಾಧ್ಯ, ರೂಪಾ ಕೃಷ್ಣಪ್ಪ, ಮಧುಸೂದನ್, ಮುರಳೀಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
भारत की तरक्की की असली ताकत उसके श्रमिक, जिनकी मेहनत को मिल रही है पहचान। सालाना मुफ्त हेल्थ चेकअप और 40 करोड़ श्रमिकों को सामाजिक सुरक्षा की गारंटी। अब हर परिवार आश्वस्त। ये है लेबर रिफॉर्म। तो आइए मिलकर बनाएं श्रमिक सम्मान से आत्मनिर्भर भारत।
ಸೊ ಎಲ್ಲರೂ ಕೂಡ ಎದ್ದು ನಿಂತು ಮೇಡಮ್ಗೆ ಗೌರವವನ್ನು ಸೂಚಿಸಬೇಕು ಅಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಇದೀಗ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಇನ್ನಷ್ಟು ಗಣ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಮೇಡಮ್ ಅನ್ನ ಸ್ವಾಗತ ಮಾಡಬೇಕು ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಮಿಕ ಕಾಯ್ದೆಗಳ ಮುಖಾಂತರ ದೇಶದಲ್ಲಿ ಕಾರ್ಮಿಕರಿಗೆ ಒಂದಷ್ಟು ನನ್ನ ಇಲಾಖೆಯಿಂದ ಸಹಾಯ ಆಗಬೇಕು, ಬಡ ವರ್ಗ ಮಧ್ಯಮ ವರ್ಗದ ಜನಕ್ಕೆ ಒಂದಷ್ಟು ಅನುಕೂಲಗಳನ್ನು ಮಾಡ್ಬೇಕಂತಕ್ಕಂಥ ಆಶಯವನ್ನು ಇಟ್ಕೊಂಡು ಇವತ್ತು ಅನೇಕ ಒತ್ತಡದ ಮಧ್ಯೆಯೂ ಸಹ ಈ ಒಂದು ಜಿಗಣಿ ಗ್ರಾಮಕ್ಕೆ ಒಬ್ಬ ಹಿಂದುಳಿದಿರ್ತಕ್ಕಂಥ ಕುಟುಂಬಕ್ಕೂ ಬಂದು ನಾನು ಈ ಒಂದು ಕಾರ್ಯಕ್ರಮ ಮಾಡಲೇಬೇಕು, ಎಲ್ಲಾದ್ರೂ ಒಂದು ಕಡೆ ನೀವೆಲ್ಲ ಸೇರಿಸಿ ಆ ಮಹಿಳೆಯರಿಗೆ ನನ್ನಿಂದ ಒಂದಷ್ಟು ಯೋಜನೆಗಳನ್ನು ನಾನು ಕೊಡಬೇಕು, ದೇಶದ ಉದ್ದಗಲಕ್ಕೂ ಬಡ ಮತ್ತು ಮಧ್ಯಮ ವರ್ಗದ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಶ್ರೇಯೋಭಿಲಾಷೆಯನ್ನು ವ್ಯಕ್ತಪಡಿಸಿ ಅನೇಕ ಕಾರ್ಯಕ್ರಮದ ಒತ್ತಡದಲ್ಲೂ ಸಹ ಇವತ್ತು ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿತ್ತು. ಅನೇಕ ರಾಷ್ಟ್ರೀಯ ನಾಯಕರುಗಳು ಅನೇಕ ವೇದಿಕೆಗಳನ್ನ, ಮೀಟಿಂಗ್ಗಳನ್ನ, ಸಭೆಗಳನ್ನ ಮಾಡ್ತಾ ಇದ್ರು ಸಹ ಈ ಒಂದು ಪುಟ್ಟ ಕರೆಗೆ ಹೋಗ್ಬಿಟ್ಟು ನಮ್ಮೆಲ್ಲರನ್ನ ಇಲ್ಲ ಹೇಳ್ಬಿಟ್ಟಿದ್ದೀನಿ, ಹೋಗ್ಲೇಬೇಕು ಆ ಕಾರ್ಯಕ್ರಮಕ್ಕೆ ಅಂತೇಳಿ ಬಂದಿರತಕ್ಕಂಥ ನಿಜಕ್ಕೂ ನಾನು ಶೋಭಾ ಕರಂದ್ಲಾಜೆ.
आपको दिखाने के लिए, आपको देखने के लिए बुला रहे थे, इसलिए मैंने आई हूँ। ಅದಕ್ಕಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ವಿಚಾರ ಗ್ಲೋಬಲ್ ಅಲ್ಲಿ ಎಲ್ಲವೂ ಎಕ್ಸ್ಪೋರ್ಟ್ ಆಗುತ್ತೆ. ಇಲ್ಲಿ ಮತ್ತು ಬೇರೆ ಬೇರೆ ಕಡೆ ಕೆಲಸ ಮಾಡುವಂತ ಹಲವಾರು ಕಾರ್ಮಿಕ ಬಂಧುಗಳು ಮತ್ತು ಕಾರ್ಮಿಕ ಮುಖಂಡರು ಮತ್ತು ನಮ್ಮೆಲ್ಲ ಎಂಟರ್ಪ್ರಿನರ್ಸ್ ಆರ್ಗನೈಸೇಷನ್ ಅವರು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಎಲ್ಲ ಪದಾಧಿಕಾರಿ ಬಂಧುಗಳು, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಅಧ್ಯಕ್ಷರು, ಖಜಾಂಜಿಯವರು, ಕಾರ್ಯದರ್ಶಿಯವರು ಎಲ್ಲರೂ ಕೂಡ ಬಂದಿದ್ದೀರಿ. ಇಂಡಸ್ಟ್ರಿ ಅಂದ್ರೆ MSME ಮತ್ತು ಲೇಬರ್ ಒಂದಕ್ಕೊಂದು ಪೂರಕ. ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ಹೆಚ್ಚು ಕಾರ್ಮಿಕರು ಇರುವಂಥದ್ದು, ಹೆಚ್ಚು ಉದ್ಯೋಗವನ್ನು ಕೊಟ್ಟಂತ ಕ್ಷೇತ್ರ ಅದು ಕೃಷಿ ಕ್ಷೇತ್ರ. ನಮ್ಗೆ ಅನ್ನ ಕೊಡುವಂತ ಅನ್ನದಾತ ರೈತ ಮತ್ತು ರೈತನ ಹೊಲದಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು, ಇವರು ಇಡೀ ದೇಶದಲ್ಲಿ ಅರೌಂಡ್ 65% ಇನ್ನೂ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ 140 ಕೋಟಿ ಜನಕ್ಕೆ ಅನ್ನಕ್ಕೆ ಕೊರತೆ ಇಲ್ಲದಂತೆ, ಹಾಲಿಗೆ ಕೊರತೆ ಇಲ್ಲದಂತೆ, ತರಕಾರಿಗೆ ಕೊರತೆ ಇಲ್ಲದಂತೆ, ಹಣ್ಣಿಗೆ ಕೊರತೆ ಇಲ್ಲದಂತೆ ನಮಗೆ ಅವರು ಕಾಪಾಡ್ತಿದ್ದಾರೆ. ಅದರ ನೆಕ್ಸ್ಟ್ ಯಾರು ಅಂತಂದ್ರೆ MSMEಗಳು. ಸುಮಾರು 33 ಕೋಟಿ ಜನಕ್ಕೆ MSMEಗಳು ಅಂದ್ರೆ ಸಣ್ಣ ಉದ್ದಿಮೆಗಳು ಕೆಲಸವನ್ನ ಇವತ್ತಿನ ತನಕ ಕೊಟ್ಟಿದ್ದಾರೆ. ಇದು ಯಾರು ಹೇಳ್ಕೊಂಡಿರೋದು? ಅವರೇ ಹೇಳ್ಕೊಂಡಿರೋದು. ನಾವೊಂದು ಉದ್ಯಮ ಪೋರ್ಟಲ್ ಅಂತ ಮಾಡಿದೀವಿ.
ನಮ್ಮ ದೇಶದಲ್ಲಿ ಎಷ್ಟು ಉದ್ಯಮಿಗಳಿದ್ದಾರೆ ಇಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಎಷ್ಟು ಕಾರ್ಮಿಕರಿದ್ದಾರೆ, ಯಾವುದ್ರಲ್ಲಿ ಎಷ್ಟು ಕಾರ್ಮಿಕರಿದ್ದಾರೆ ಗೊತ್ತಿಲ್ಲ. ಕೋವಿಡ್ ನಮ್ಗೊಂದು ದೊಡ್ಡ ಪಾಠ ಕಲಿಸ್ತು. ನಾನು ಕೋವಿಡಿನ ಟೈಮಲ್ಲೂ ಇಲ್ಲಿ ಬಂದಿದ್ದೆ ಹಲವಾರು ಜನಕ್ಕೆ ಕಿಟ್ ಹಂಚೋದಕ್ಕಾಗಿ. ನಮಗೆ ಉತ್ತರ ಭಾರತದ MPಗಳು ಫೋನ್ ಮಾಡ್ತಿದ್ರು, ನಮ್ಮವರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಊಟಕ್ಕಿಲ್ಲ, ಎಲ್ಲೋ ಒಂದು ವಸತಿಯಲ್ಲಿದ್ದಾರೆ, ಆಚೆ ಬಿಡಕ್ಕೆ ಬಿಡ್ತಾ ಇಲ್ಲ, ಲಾಕ್ಡೌನ್ ಆಗಿದೆ, ಅದಕ್ಕೆ ಹೋಗಿ ಅವರಿಗೆ ರೇಷನ್ ಕೊಡಿ ಅಂತ ಇಲ್ಲಿ ಅವ್ರು ಕೊಟ್ಟೇ ಕೊಡ್ತಾ ಇದ್ರು. ಆದರೆ ಯಾರಿಂದ ನನಗೆ ಬೇರೆ ಊರಿಂದ ಫೋನ್ ಬರ್ತಾ ಇತ್ತು, ಅಲ್ಲಿ ಬಂದು ನಾನು ಆ ಅಡ್ರೆಸ್ಗೆ ಕೊಟ್ಟು ಹೋಗ್ತಾ ಇದ್ದೆ. ಇದು ಬಹಳ ದೊಡ್ಡ ಪಾಠವನ್ನ ಕಲಿಸ್ತು. ಎಷ್ಟು ಕಾರ್ಮಿಕರು, ಯಾವ ರಾಜ್ಯದಿಂದ ಎಷ್ಟು ಜನ ಬಂದಿದ್ದಾರೆ, ಯಾವುದ್ರಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದ್ಯಾವುದು ನಮಗೆ ಗೊತ್ತಿರಲಿಲ್ಲ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಒಂದು ಪೋರ್ಟಲ್ ಅನ್ನ ಶುರು ಮಾಡ್ತು. ಒಂದೇ ಪೋರ್ಟಲ್ ಉದ್ಯಮ್ ಪೋರ್ಟಲ್. ಉದ್ಯಮ್ ಪೋರ್ಟಲ್ ಅಲ್ಲಿ ಏನಿದೆ? ಎಂಟರ್ಪ್ರಿನರ್ಸ್, ನಮ್ದು MSME ಅಂದ್ರೆ ಲಘು ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳು, ಮಧ್ಯಮ ಕೈಗಾರಿಕೆಗಳಿರುವಂತಹ ಒಂದು ಮಿನಿಸ್ಟ್ರಿ ಅದು MSME. ಅವರಿಗೆ ನಾವು ಹೇಳ್ತೀವಿ, ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ, ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ. ಇಲ್ಲಿ ತನಕ ಕಳೆದ 3 ವರ್ಷಗಳಲ್ಲಿ 7 ಕೋಟಿ 40 ಲಕ್ಷ MSMEಗಳು ಉದ್ಯಮ ಪೋರ್ಟಲ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. 7 ಕೋಟಿ 40 ಲಕ್ಷ. ಅವರೇ ಹೇಳ್ಕೊಂಡಿರೋದು, ನಮ್ಮ ಹತ್ರ 5 ಜನ ಕೆಲಸ ಮಾಡ್ತಾರೆ, ನಮ್ಮ ಹತ್ರ 10 ಜನ ಕೆಲಸ ಮಾಡ್ತಾರೆ, ನಮ್ಮಲ್ಲಿ 100 ಜನ ಕೆಲಸ ಮಾಡ್ತಾರೆ, ನಮ್ಮಲ್ಲಿ 500 ಜನ ಕೆಲಸ ಮಾಡ್ತಾರೆ. ಅವರೇ ಹೇಳ್ಕೊಂಡಿರೋದು. ಅದನ್ನು ಒಟ್ಟು ಸೇರಿಸಿದ್ರೆ 33 ಕೋಟಿ ಜನ ಕೆಲಸ ಮಾಡ್ತಾರೆ. ಅಷ್ಟೊಂದು ದೊಡ್ಡ ಅಗಾಧವಾದಂತ, ಅಂದ್ರೆ ಕೃಷಿಯ ನಂತರದ ಜಾಗ ಅದು MSME. ಇನ್ನೊಂದು ಪೋರ್ಟಲ್ ಮಾಡಿದ್ವಿ ನಾವು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ. ಕೋವಿಡಿನ ನಂತರ, ಕೋವಿಡ್ ಕೆ ಬಾದ್, ಕೋವಿಡ್ ಮೇ ಆಪ್ ಕಾಮ್ ಕರ್ ರಹೆ ಥೆ ಇಧರ್, ಕೋವಿಡ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ರಿ. ಆಪ್ ಅಲಗ್ ಅಲಗ್ ಸ್ಟೇಟ್ ಸೆ, ಅಲಗ್ ಅಲಗ್ ರಾಜ್ಯ ಸೆ ಇಧರ್ ಆಯೆ ಹುಯೆ ಹೈ. ಕಿಧರ್ ಸೆ ಆಯೆ, ಎಲ್ಲಿಂದ ಬಂದಿದ್ದೀರಿ, ಕಿತ್ನಾ ಲೋಗ್ ಆಯೆ, ಎಷ್ಟು ಜನ ಬಂದಿದ್ದೀರಿ, ಕಿಧರ್ ಕಾಮ್ ಕರ್ ರಹೆ, ಎಲ್ಲಿ ಕೆಲಸ ಮಾಡ್ತಿದ್ದೀರಿ, ಇದು ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕಾಗಿ ಲೇಬರ್ ಡಿಪಾರ್ಟ್ಮೆಂಟ್ ಏಕ್ ಪೋರ್ಟಲ್ ಕಿಯಾ ಹೈ, ಉಸ್ಕಾ ನಾಮ್ ಹೈ ಇ ಶ್ರಮ್ ಪೋರ್ಟಲ್. ಇ ಶ್ರಮ್ ಅನ್ನುವಂಥ ಒಂದು ಪೋರ್ಟಲ್ ಅನ್ನ ನಾವು ಮಾಡಿದೀವಿ. ಇ ಶ್ರಮ್ ಪೋರ್ಟಲ್ ಯಾರಿಗಿದೆ? ಇ ಶ್ರಮ್ ಪೋರ್ಟಲ್ ಕಿಸ್ಕೆ ಲಿಯೇ ಹೈ? ಅನ್ಆರ್ಗನೈಸ್ಡ್ ಲೇಬರರ್ಸ್, ಯಾರು ಸಂಘಟಿತ ಕಾರ್ಮಿಕರಲ್ವೋ ಆ ವರ್ಕರ್ಸಿಗೆ ಅದರಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಇಲ್ಲಿ ತನಕ ಸುಮಾರು 31.5 ಕೋಟಿ ಲೇಬರರ್ಸ್ ಅಂದ್ರೆ ವರ್ಕರ್ಸ್, ಅದು ಕೃಷಿ ಕಾರ್ಮಿಕರು ಇರ್ಬೋದು, ಫ್ಯಾಕ್ಟ್ರಿ ಕಾರ್ಮಿಕರು ಇರ್ಬೋದು, ಗಿಗ್ ವರ್ಕರ್ಸ್ ಇರ್ಬೋದು, ಕನ್ಸ್ಟ್ರಕ್ಷನ್ ಕಟ್ಟಡ ಕಟ್ಟುವವರು ಇರ್ಬೋದು, ಇಲ್ಲಿ ತನಕ ಸುಮಾರು 31.5 ಕೋಟಿ ಜನ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಮೇ ಆಪ್ಕೋ ವಿನಂತಿ ಕರ್ತೀವಿ, ನೀವು ಯಾವ್ದ್ರಲ್ಲೂ ಇಲ್ಲ ಅಂತಂದ್ರೆ आप भी ई श्रम पोर्टल में कर सकते हैं। कोई इंडस्ट्री बैठा तो एंटरप्रेन्योर्स है, छोटा उद्यमी है, वो उद्यम पोर्टल में रजिस्ट्रेशन करना। ಅಂದ್ರೆ ಎರಡು ಆಪ್ಷನ್ ಇದೆ. ಒಂದು ಈ ಶ್ರಮ ಕಾರ್ಮಿಕರಿಗಾಗಿ, ಅನ್ಆರ್ಗನೈಸ್ಡ್ ಕಾರ್ಮಿಕರಿಗಾಗಿ, असंगठित कार्मिकों के लिए, दूसरा ಉದ್ಯಮಿयों के लिए. ಇದನ್ನ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇದರಿಂದ ಲಾಭ ಏನಾಗುತ್ತೆ? ಇದರಿಂದ ಲಾಭ, ಯಾವತ್ತು ರೇಷನ್ ಇಲ್ಲ ಅಂತ ನಾವು ಕೋವಿಡಲ್ಲಿ ಅಂತಿದ್ವಿ, ಅದರ ಪರಿಣಾಮವಾಗಿ ದೇಶದ ಪ್ರಧಾನಮಂತ್ರಿಗಳು ಒಂದು ದೇಶಕ್ಕೆ ಒಂದು ರೇಷನ್ ಕಾರ್ಡ್ ಜಾರಿಗೆ ತಂದಿದ್ದೀವಿ. ಏಕ ದೇಶ ಮೇ ಏಕ್ ರೇಷನ್ ಕಾರ್ಡ್. आप असम से हो, आप उड़ीसा से हो, आप बिहार से हो, आप यूपी से हो, इधर आके काम कर रहे हैं, मगर आपका ರೇಷನ್ ಕಾರ್ಡ್ वो राज्य में था, ನಿಮ್ಮ ರೇಷನ್ ಕಾರ್ಡ್ ಆ ರಾಜ್ಯದಲ್ಲಿತ್ತು. ಎಲ್ಲಿಂದ? ಬಿಜಾಪುರದಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ಕಲಬುರಗಿಯಿಂದ ಬಂದು ಮಾಡ್ತಾರೆ, ರಾಯಚೂರಿಂದ ಬಂದು ಮಾಡ್ತಾರೆ. ಅವರ ರೇಷನ್ ಕಾರ್ಡ್ ಎಲ್ಲಿತ್ತು? ಆ ಜಿಲ್ಲೆಯಲ್ಲಿತ್ತು. ಅದಕ್ಕಾಗಿ ಇವತ್ತು ಪ್ರಧಾನಮಂತ್ರಿ ಹೇಳಿದ್ದಾರೆ, ಅಲ್ಲಿರುವ ರೇಷನ್ ಕಾರ್ಡನ್ನ ನೀವು ಇಲ್ಲಿ ಬಂದ ಮೇಲೆ ನಾವು ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿ ಕೂಡ ನಿಮ್ಗೆ ರೇಷನ್ ಕೊಡುವಂಥದ್ದು ಇವತ್ತು ಆರಂಭ ಆಗಿದೆ. ದೇಶದಾದ್ಯಂತ ಇದು ನಡೀತಾ ಇದೆ. आप उधर रेशन कार्ड लिए हैं, आपको मालूम चलता है ना? ಅರ್ಥ ಆಗ್ತಿದ್ಯಾ? ಆಗ್ತಿದ್ಯಾ ಇಲ್ಲ ಹೇಳಿ? उधर का रेशन कार्ड है आपके पास, आप इधर थोड़ा समय के लिए आए, 1 साल के लिए आए, 2 साल के लिए आए, आप इधर नजदीक का रेशन शॉप में बोल सकते हैं हम इधर है, इधर आए हैं, ನೀವಿಲ್ಲಿ ಬಂದಿದ್ದೀರಿ. ನೀವು ಪಕ್ಕದ ರೇಷನ್ ಕಾರ್ಡಲ್ಲಿ ಮಾಹಿತಿಯನ್ನು ಕೊಟ್ರೆ ಮುಂದಿನ ತಿಂಗಳಿಂದ ನಿಮ್ಮ ಸಲುವಾಗಿ ರೇಷನ್ ಇಲ್ಲಿಗೆ ಬರುತ್ತೆ. ಇದು ವ್ಯವಸ್ಥೆ ಆಗಿದೆ. ಅದರ ಜೊತೆಗೆ ಇವತ್ತು ಕಳೆದ ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. ಇಷ್ಟು ವರ್ಷದ ತನಕ ನಾವು ಯಾವುದು ಲೇಬರ್ ಕೋಡು ಅನ್ನೋ, ಇವತ್ತು ಫ್ಯಾಕ್ಟ್ರಿ ಓನರ್ಸ್ ಇರ್ಬೋದು, ಎದುರು ಕೂತಿರುವಂಥ ಓನರ್ಸ್ ಇರ್ಬೋದು, ಇಂಡಸ್ಟ್ರಿಯಲಿಸ್ಟ್ ಅವ್ರಿಗೆ ಇರ್ಬೋದು, ಅಥವಾ ಕಾರ್ಮಿಕರಿರ್ಬೋದು, ಯಾವ ಲೇಬರ್ ಕೋಡ್ ಇತ್ತು? ಬ್ರಿಟಿಷರು ಮಾಡಿದ ಕಾಲದಿತ್ತು. 29 ಲೇಬರ್ ಆ್ಯಕ್ಟ್ಗಳು ನಮ್ಮಲ್ಲಿದ್ದವು. Trade Union Act, Industry Act, ವೇಜಸ್ ಆಕ್ಟು, ಬೇರೆ ಬೇರೆ ಆಕ್ಟ್ಗಳು, ಮೈನ್ಸ್ ಆಕ್ಟು, ಯಾರ್ಯಾರು ಮಾಡಿದ್ರು ಅದನ್ನ? ಬ್ರಿಟಿಷರ ಕಾಲದಲ್ಲಿ, ಬ್ರಿಟಿಷ್ ತಬ್ ರೂಲ್ ಬನಾ वो अभी तक था. ब्रिटिशर्स कौन रूल, क्यों रूल बनाया? हमको गुलामी में रखने के लिए बनाया. ನಮ್ಮನ್ನ ಉದ್ಧಾರ ಮಾಡಕ್ಕೆ ಬ್ರಿಟಿಷರ್ ಕಾನೂನು ಮಾಡಿಲ್ಲ. ಭಾರತೀಯರನ್ನ ಅವರು ಗುಲಾಮರಂತೆ ನೋಡ್ತಾ ಇದ್ರು, ಗುಲಾಮರಾಗಿ ಇಟ್ಕೊಳ್ಳೋಕೆ ಅವ್ರು ಕಾನೂನು ಮಾಡಿದ್ರು. ಆ ಕಾನೂನು ಇವತ್ತಿನ ತನಕ ಇತ್ತು ದೇಶದಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೇಶದಲ್ಲಿ ಬಂದ ಮೇಲೆ ಇವತ್ತು ನಮ್ಮ ಪ್ರಮುಖ ವಿಷಯನೇ ಕಾರ್ಮಿಕರ ಕೋಡ್ ಬಗ್ಗೆ, ಆಕ್ಟ್ ಬಗ್ಗೆ. ಕೋಡ್ ಅಂದ್ರೇನು? ಆಕ್ಟ್. 29 ಕಾನೂನುಗಳಿದ್ದು ಅದನ್ನ ಕಡಿಮೆ ಮಾಡಿ ಅದನ್ನ ಭಾರತೀಕರಣ ಮಾಡಬೇಕು. ನಮ್ಮ ದೇಶದ ಕಾರ್ಮಿಕರಿಗೆ, ನಮ್ಮ ದೇಶದ ಎಂಟರ್ಪ್ರಿನರ್ಸ್ಗೆ ಯಾವುದು ಲಾಭದಾಯಕ ಅದರ ಆಧಾರದಲ್ಲಿ ಕಾನೂನು ಮಾಡಬೇಕು ಅಂತ ಚಿಂತನೆ ನಡೀತು. 2014ರಲ್ಲಿ ಮೋದಿಯವರು ಬಂದರು, ಇದರ ಬಗ್ಗೆ ಚಿಂತನೆ ಶುರುವಾಯಿತು. 2019ರಲ್ಲಿ ಮೊದಲ ಬಾರಿಗೆ ವೇಜ್ ಆಕ್ಟ್ ಅನ್ನ, ವೇಜ್ ಕೋಡ್ ಅನ್ನ ನಾವು ಜಾರಿಗೆ ತಂದ್ವಿ 2019ರಲ್ಲಿ. ವೇಜ್ ಕೋಡ್ ಯಾರಿಗೆ? ಇಲ್ಲಿ ಕೂತಿರುವಂತ ಕಾರ್ಮಿಕರಿಗೆ. ವೇಜ್ ಕೋಡ್ ಕಿಸ್ಕೆ ಲಿಯೇ high? Wage code आपके लिए है. आपको कितना सैलरी देना, कितना पेंशन देना, कितना EPFO में देना, कितना ESI में देना, आपको कुछ चोट लगा तो क्या देना, ಯಾರಿಗೆ ಯಾವ್ದು ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದಂಥದನ್ನ ನಿರ್ಧಾರ ಮಾಡುವಂತ ಕಾನೂನು ಆಗಬೇಕು ಅಂತ ಪ್ರಧಾನಿ ಯೋಚನೆ ಮಾಡಿದ್ರು. ಮೊದಲ ಆಕ್ಟ್, ಮೊದಲ ಕೋಡ್ ಪಾರ್ಲಿಮೆಂಟಲ್ಲಿ 2019ಕ್ಕೆ ಬಂತು. ವೇತನ ಕಾಯ್ದೆ, ವೇತನ ಸಂಹಿತೆ, ಸಾರಿ, ವೇತನ ಸಂಹಿತೆ, ಲೇಬರ್ ಕೋಡ್ ಬಂತು. ಅದಾದ್ಮೇಲೆ 2020ಕ್ಕೆ ಮೂರು ಬಂತು. ಒಂದು ನಮ್ಮ ಕೈಗಾರಿಕೆಗಳ ಸಂಬಂಧ ಸಂಹಿತೆ, ಎರಡನೇದು ಸಾಮಾಜಿಕ ಭದ್ರತಾ ಸಂಹಿತೆ, ಮೂರನೇದು ಸೋಷಿಯಲ್ ಸೆಕ್ಯೂರಿಟಿ ಕೋಡ್. ಅಂದರೆ ನಮ್ಮ ಸಾಮಾಜಿಕ ಭದ್ರತೆಗಾಗಿ, ನಮ್ಮ ಭದ್ರತೆಗಾಗಿರುವಂಥ ಕೋಡ್. ಈ ರೀತಿ 2020ರಲ್ಲಿ ಬಂತು. ಕಾರ್ಮಿಕ ನೀತಿ ಇದು ರಾಜ್ಯದ ಸಬ್ಜೆಕ್ಟು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸೇರಿ ಕಾನೂನನ್ನು ಮಾಡಬೇಕು. ಕಾರ್ಮಿಕರ ಕಾಯ್ದೆ ಅದು ರಾಜ್ಯದ ಸಬ್ಜೆಕ್ಟು. ಅಂದರೆ ಕೇಂದ್ರ ಪಾಲಿಸಿ ಮಾಡ್ಬೋದು, ಆದರೆ ಇಂಪ್ಲಿಮೆಂಟೇಷನು, ಅದಕ್ಕೆ ರೂಲ್ಸ್ ಮಾಡುವಂಥದ್ದು ನಮ್ಮ ರಾಜ್ಯಕ್ಕೆ ಯಾವುದು ಅನುಕೂಲ. ಈಗ ನಮ್ಮ ರಾಜ್ಯದಲ್ಲಿ ಮಾಡಿದ ಕಾನೂನು ಎಲ್ಲ ರಾಜ್ಯಕ್ಕೆ ಅನ್ವಯ ಆಗಲ್ಲ, ಅನುಕೂಲ ಆಗಲ್ಲ. ಈಗ ನಾರ್ತ್ ಈಸ್ಟಲ್ಲಿ ಈ ಥರ ಗಾರ್ಮೆಂಟ್ಸ್ ಇಲ್ಲ, ಎಪರಲ್ಸ್ ಇಲ್ಲ, ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಲ್ಲ, ಅವರಿಗೆ ಬೇರೆನೇ ಕಾನೂನು ಬೇಕು, ಇಲ್ಲಿಗೆ ಬೇರೆನೇ ಕಾನೂನು ಬೇಕು, ತಮಿಳುನಾಡಿದು ವಿಚಾರ ಬೇರೆನೇ ಇರುತ್ತೆ. ಅದಕ್ಕಾಗಿ ಒಂದೊಂದು ರಾಜ್ಯದಲ್ಲಿ ಅವರವರಿಗೆ ಏನು ಬೇಕು ಆಯಾ ರಾಜ್ಯಕ್ಕೆ ಕಾನೂನು ಮಾಡೋಕ್ಕೆ ಅವಕಾಶವನ್ನ ಈ ಕಾಯ್ದೆಯಲ್ಲಿ ಕೊಡಲಾಯಿತು.
ಆದರೆ ಹಲವಾರು ರಾಜ್ಯದಲ್ಲಿ ಬೇರೆ ಬೇರೆ ಟ್ರೇಡ್ ಯೂನಿಯನ್ಸು ಎಲ್ಲರದ್ದು ತಕರಾರಿತ್ತು. ಅದಕ್ಕೇನು ಮಾಡಿದ್ವಿ ನಾವು, ಈ ದೇಶದ ಎಲ್ಲ ಪಾರ್ಟಿಗಳ ಒಂದೊಂದು ಟ್ರೇಡ್ ಯೂನಿಯನ್ ಕೂಡ ಒಂದೊಂದು ಪಾರ್ಟಿಗೆ ಸೀಮಿತ ಇದ್ದಾವೆ. ಇವತ್ತು BMS ತಗೊಂಡ್ರೆ ಅದು ಭಾರತೀಯ ಜನತಾ ಪಾರ್ಟಿ ಜೊತೆ ಜೋಡಣೆ ಆಗಿದೆ, CITU ಇದೆ, HMS ಇದೆ, ಬೇರೆ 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 ಟ್ರೇಡ್ ಯೂನಿಯನ್ಸ್, ಬೇರೆ ಬೇರೆ ವಿಚಾರಗಳ ಟ್ರೇಡ್ ಯೂನಿಯನ್ಸ್ ದೇಶದಲ್ಲಿದ್ದಾವೆ. ಅವ್ರ ಜೊತೆ ನಾವು ಮೀಟಿಂಗ್ ಮಾಡಿದ್ವಿ. ಗಲಾಟೆ ಆಯಿತು, ಗೊಂದಲ ಆಯಿತು, ಪೇಪರ್ ಬಿಸಾಕಿದ್ರು, ಪೇಪರ್ ಹರಿದು ಬಿಸಾಕಿದ್ರು, ಎಲ್ಲ ಆಯಿತು. ಆದರೆ ನಮ್ಮದೇನು ವಿಚಾರ ಇತ್ತು, ನಮ್ಮ ವಿಚಾರ ಇದ್ದಿದ್ದು ನಮ್ಮ ಜನಕ್ಕೆ, ನಮ್ಮ ಎಂಟರ್ಪ್ರಿನರ್ಸಿಗೂ ಮತ್ತು ಕಾರ್ಮಿಕರಿಗೆ ಸರಿಯಾದ ರೀತಿಯ ಕಾನೂನು ಬರಬೇಕು, ನಮ್ಮತನ ಇರಬೇಕು, ಭಾರತೀಯತೆ ಇರಬೇಕು. ನಿಮ್ಗೇನು ಬೇಕು, ನಿಮ್ಗೇನು ಅನುಕೂಲ ಆಗುತ್ತೆ ಅದಕ್ಕೆ ಸಲಹೆ ಕೊಡಿ. ಯಾವ ಟ್ರೇಡ್ ಯೂನಿಯನ್ಸ್ ಬೇಕಾದ್ರೂ ಸಲಹೆ ಕೊಡಿ. ಕಾರ್ಮಿಕ ಇಂಡಸ್ಟ್ರಿಯಲ್ ಆರ್ಗನೈಸೇಷನ್ಸ್ ಅನ್ನ ನಾವು ಕರೆದಿದ್ವಿ, ಅಧ್ಯಕ್ಷರನ್ನ, ಅದರ ಪದಾಧಿಕಾರಿಗಳು, ನಿಮ್ಗೇನು ಬೇಕು ಹೇಳಿ. ರೈತರನ್ನು ಕರೆದಿದ್ವಿ, ನಿಮ್ಗೇನು ಬೇಕು ಹೇಳಿ. ದೊಡ್ಡ ದೊಡ್ಡ ಇಂಡಸ್ಟ್ರಿಯವರನ್ನು ಕರೆದಿದ್ವಿ, ನಿಮ್ಗೇನು ಬೇಕು ಹೇಳಿ. ಯಾವುದ ಎಲ್ಲರನ್ನ ಮಾತಾಡಿಸ್ಬಿಟ್ಟು ಸ್ಟೇಕ್ ಹೋಲ್ಡರ್ಸ್ ಅನ್ನ ಎಲ್ಲರಿಗೆ ಪೂರಕವಾಗಿರುವಂತ ಕಾನೂನನ್ನ ನಾವು ಜಾರಿಗೆ ತರುವಂತದನ್ನ ಮಾಡಿದ್ವಿ. 4 ಕೋಡಲ್ಲಿ ಈ 29 ಒಟ್ಟು ಸೇರಿಸಿ 4ರಲ್ಲಿ ತಗೊಂಡ್ ಬಂದ್ವಿ. ಆದ್ರೆ ಹಲವಾರು ರಾಜ್ಯಗಳು ಒಪ್ಪಲಿಲ್ಲ. ಕೆಲವರಲ್ಲಿ ಕೆಲವರಿಗೆ ಕ್ವಶನ್ಸ್ ಇತ್ತು, ಕೆಲವರಿಗೆ ಡೌಟ್ ಇತ್ತು. ಅದಕ್ಕಾಗಿ ಅದೆಲ್ಲವನ್ನ ಬಗೆಹರಿಸ್ಬಿಟ್ಟು ಇವತ್ತು 99.99. ಕಾರ್ಮಿಕರ ಕಾಯ್ದೆ ಜಾರಿಗೆ ಬಂದಿದೆ. ನವೆಂಬರ್ 21ನೇ ತಾರೀಕು 4 ಲೇಬರ್ ಕೋಡನ್ನು ದೇಶದಾದ್ಯಂತ ನಾವು ಮೊನ್ನೆ ನವೆಂಬರ್ಗೆ ಜಾರಿಗೆ ತಂದ್ವಿ.
ದೇಶದ ಎಲ್ಲ ರಾಜ್ಯಗಳು ಕೂಡ ಕಳೆದ 1.5 ವರ್ಷದಿಂದ ನಿರಂತರ ಚರ್ಚೆಯ ನಂತರ ಒಪ್ಕೊಂಡಿದ್ದಾರೆ. ಇದರ ಬಗ್ಗೆ ಮತ್ತೆ ಚರ್ಚೆಗಳು ನಡೀತಾ ಇದೆ. ಮುಂದಿನ ಒಂದು ವರ್ಷದಲ್ಲಿ, ಮುಂದಿನ 3 ತಿಂಗಳಲ್ಲಿ ಬೇರೆ ಏನಾದರೂ ಸಲಹೆ ಇದ್ದರೆ, ಏನಾದರೂ ಬದಲಾವಣೆ ಆಗಬೇಕು ಅಥವಾ ಇದಕ್ಕೆ ಏನಾದರೂ ಸೇರಿಸಬೇಕು, ಏನಾದರೂ ಡಿಲೀಟ್ ಮಾಡಬೇಕು, ಇದಕ್ಕೆ ಕೂಡ ನಾವು 90 ದಿನಗಳ ಅವಕಾಶವನ್ನು ಕೊಟ್ಟಿದ್ದೀವಿ. ಎಲ್ಲ ರಾಜ್ಯಗಳು ಕೂಡ ಆಯಾಯ ರಾಜ್ಯಗಳ ಮಟ್ಟದಲ್ಲಿ ಅವರವರ ಅಪೇಕ್ಷೆಗೆ ತಕ್ಕಂತೆ ಏನಾಗಬೇಕು ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಯಾರಿಗಾದರೂ ಇದರ ಬಗ್ಗೆ ಮಾಹಿತಿ ಬೇಕು ಅಂದರೆ ಕೂಡ ನಮ್ಮ ವೆಬ್ಸೈಟಲ್ಲಿ ಸಿಗ್ತಾ ಇದೆ, ಅಥವಾ ಪಾರ್ಲಿಮೆಂಟಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಬೇಕಂದ್ರೆ ಅದಕ್ಕೂ ಕೂಡ ಅವಕಾಶ ಇದೆ. ಅದಕ್ಕಾಗಿ ನಮ್ಮ ದೇಶವನ್ನು ಆತ್ಮನಿರ್ಭರ ಮಾಡುವಂಥ ದೃಷ್ಟಿಯಿಂದ ಹೊಸ ಲೇಬರ್ ಕೋಡ್ ಜಾರಿಗೆ ಬಂದಿದೆ. ಬೇರೆ ಬೇರೆ ಭಾಗದಲ್ಲಿ ಕಾರ್ಮಿಕರಿಗೆ ಇದನ್ನು ತಿಳಿಸ್ಬೇಕು, ಎಂಟರ್ಪ್ರಿನರ್ಸ್ಗೆ ಇದನ್ನು ತಿಳಿಸ್ಬೇಕು, ಕಾರ್ಮಿಕರ ಸಂಸ್ಥೆಗಳಿಗೆ ಇದನ್ನು ತಿಳಿಸ್ಬೇಕು. ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಜಿಗಣಿಗೂ ಬಂದಿದ್ದೀನಿ, ಭಾಳ ಖುಷಿಯಾಗಿದೆ. ಹಲವಾರು ಜನ ಕಾರ್ಮಿಕ ಬಂಧುಗಳು ಬೇರೆ ಬೇರೆ ರಾಜ್ಯದಿಂದ ಮತ್ತು ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಕೆಲಸ ಮಾಡುವಂಥವ್ರು ಇಲ್ಲಿ ಸೇರಿದ್ದಾರೆ. ಅದಕ್ಕಾಗಿ ಆ ಹೊಸ ಲೇಬರ್ ಕೋಡಿನ ಮೂಲಕ ನಮ್ಮ ಜನಕ್ಕೆ ಸರಿಯಾದ ರೀತಿಯ ಸಂಬಳ, ತಿಂಗಳ ಮೊದಲ ವಾರದಲ್ಲಿ ಸಂಬಳ, 7ನೇ ತಾರೀಕಿನ ಒಳಗೆ ಸಂಬಳ ಕೊಡಬೇಕನ್ನುವಂಥ ಕಾನೂನಿದೆ. ಮತ್ತು ಬರುವಂಥ ದಿನದಲ್ಲಿ ಎಲ್ಲರಿಗೂ ಕೂಡ ESICಯ ಮತ್ತು EPFOದ ಸೌಲಭ್ಯ, ಪೆನ್ಷನ್ ಸೌಲಭ್ಯ ಸಿಗಬೇಕು. ಇದು ಭಾರತ ಸರ್ಕಾರದ ಅಪೇಕ್ಷೆ. ಇದನ್ನು ಮಾಡುವಂಥ ದಿಕ್ಕಿನಲ್ಲಿ ನಾವು ಒಂದೊಂದೇ ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀವಿ.
ಇವತ್ತು ದೇಶದ ಕೇಂದ್ರ ಸರ್ಕಾರದ ರಾಜ್ಯ ಸಚಿವರು, ಸೂಕ್ಷ್ಮ ಸಣ್ಣ ಮಧ್ಯಮ ಕೈಗಾರಿಕೆ ಮತ್ತು ಕಾರ್ಮಿಕ ಸಚಿವರಾದಂಥ ಶ್ರೀ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಮನೆಗೆ ಔಪಚಾರಿಕವಾಗಿ ಬಂದಿದ್ದರು. ತದನಂತರದಲ್ಲಿ ನೂತನ ಕಾರ್ಮಿಕ ಕಾಯ್ದೆಗಳ ಬಗ್ಗೆ ಕಾರ್ಮಿಕರು ಮತ್ತು ಕಾರ್ಮಿಕ ಇಲಾಖೆ ನಡುವೆ ಒಂದು ಸಮನ್ವಯ ಬೇಕು. ಸುಮಾರು ಭಾರತ ಸರ್ಕಾರದ ಅಧೀನದಲ್ಲಿ ಸಾಕಷ್ಟು ಕಾಯ್ದೆಗಳನ್ನು ಹೊಸದಾಗಿ ಜಾರಿಗೆ ತಂದಿರತಕ್ಕಂಥ ಕಾಯ್ದೆಗಳು, ಇದ್ರ ಬಗ್ಗೆ ಪರಸ್ಪರವಾಗಿ ಕಾರ್ಮಿಕರಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗಬೇಕನ್ನೋ ಹಿತದೃಷ್ಟಿಯಿಂದ ನೇರವಾಗಿ ಮೇಡಮ್ ಅವರೇ ಕಾರ್ಮಿಕರ ಜೊತೆಯಲ್ಲಿ ಒಂದಷ್ಟು ಸಮನ್ವಯನ ಮಾಡಬೇಕು, ಕಾರ್ಮಿಕ ಕಾಯ್ದೆಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮೂಡಿಸ್ಬೇಕಂತಕ್ಕಂಥ ಹಿತದೃಷ್ಟಿಯಿಂದ ಸುಮಾರು ಸಾವಿರಾರು ಸಂಖ್ಯೆಯ ಮಹಿಳಾ ಗಾರ್ಮೆಂಟ್ಸ್ ನೌಕರರ ಜೊತೆಯಲ್ಲಿ ಒಂದು ಸಂವಾದದ ಜೊತೆಗೆ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಥ ಸುದೀರ್ಘ ವರದಿಯನ್ನು ಕಾರ್ಮಿಕರ ಮುಂದೆ ಹಂಚ್ಕೊಂಡ್ರು. ತದನಂತರದಲ್ಲಿ ಆನೇಕಲ್ ಚಂದಾಪುರ ರಸ್ತೆಯ ಇಗ್ಲೂರಿನಲ್ಲಿರ್ತಕ್ಕಂಥ 200 ಬೆಡ್ನ ನೂತನವಾಗಿ ನಿರ್ಮಾಣಗೊಳ್ತಾ ಇರ್ತಕ್ಕಂಥ ESI ಆಸ್ಪತ್ರೆಯ ಸ್ಥಳ ಪರಿಶೀಲನೆ, ಕಾಮಗಾರಿಯ ಸ್ಥಳ ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿ ಅವಧಿಗಿಂತ ಮುಂಚಿತವಾಗಿ ಸಾರ್ವಜನಿಕರು ಮತ್ತು ಕಾರ್ಮಿಕ ಕುಟುಂಬಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನು ಮಾಡಬೇಕು.
ನೀವೇನು ಕಮಿಟ್ಮೆಂಟ್ ಟೈಮ್ ಕೊಟ್ಟಿದ್ದೀರ, ಅದಕ್ಕಿಂತ ಮುಂಚಿತವಾಗಿ ಕಾರ್ಖಾನೆ ಅಥವಾ ಕಾರ್ಮಿಕ ಇಲಾಖೆ ESI ಆಸ್ಪತ್ರೆ ಉದ್ಘಾಟನೆಗೊಳ್ಬೇಕಂತಕ್ಕಂಥದ್ದನ್ನು ಆದೇಶವನ್ನು ಕೊಟ್ಟರು. ಸಾಕಷ್ಟು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಪ್ರಿಯ BJP ನಾಯಕರುಗಳು, ಜಿಗಣಿ ಪುರಸಭೆಯ ಹಲವಾರು ಸದಸ್ಯರುಗಳು, ಹಲವಾರು BJPಯ ಯುವ ಮುಖಂಡರುಗಳು, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹಲವಾರು BJPಯ ಮುಖಂಡರುಗಳು, ಚಂದಾಪುರ ಪುರಸಭೆಯ ಸದಸ್ಯರುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಮೇಡಮ್ ಅವರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮತ್ತು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಮಿತ್ರರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರಗಳು. ಇವತ್ತು ನಮ್ಮ ಭಾರತ ಸರ್ಕಾರದ ಘನತೆಯುತ ರಾಜ್ಯ ಸಚಿವರಾದ ಶೋಭಕ್ಕನವರು ಇವತ್ತು ಜಿಗಣಿಯಲ್ಲಿ ನಮ್ಮ ಸಹೋದರ ಪುನೀತ್ರವರ ಮನೆಗೆ ಆಗಮಿಸಿದರು. ತದನಂತರ ಭಾರತ ಸರ್ಕಾರದ ಅದರಲ್ಲಿ ಈಗ ಹೊಸ ಕಾರ್ಮಿಕ ಕಾಯ್ದೆಗಳು ಬಂದಿದ್ದಾವಲ್ಲ, ಆ ಕಾರ್ಮಿಕ ಕಾಯ್ದೆಗಳ ಬಗ್ಗೆ ತಿಳಿಸ್ಕೊಡಲು ಜಿಗಣಿಯ ರೀಚಾ ಗ್ಲೋಬಲ್ ಗಾರ್ಮೆಂಟ್ಸ್ಗೆ ಭೇಟಿ ಕೊಟ್ಟು ಅಲ್ಲಿ ಮಹಿಳಾ ಮತ್ತು ಕಾರ್ಮಿಕರಿಗೆ ಈ ಕಾರ್ಮಿಕ ಕಾಯ್ದೆಗಳ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರು. ಮೊದಲು ನಾವು ಬ್ರಿಟಿಷ್ ಕಾಲದ ಕಾರ್ಮಿಕ ಕಾಯ್ದೆಗಳನ್ನು ಹೊಂದಿದ್ದೆವು. ಆ ಕಾರ್ಮಿಕ ಕಾಯ್ದೆಗಳು ತುಂಬ ಸಂಕೀರ್ಣವಾಗಿದ್ದವು ಮತ್ತು ಕ್ಲಿಷ್ಟಕರವಾಗಿ ಜನಗಳಿಗೆ ತಲುಪೋ ಥರ ಇರ್ತಾ ಇರಲಿಲ್ಲ. ಹೀಗಾಗಿ ಅದನ್ನು ಘನತೆಯುತ ಈ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಶೋಭಾ ಕರಂದ್ಲಾಜೆ ಅವರ ನೇತೃತ್ವದ ಈ ಇಲಾಖೆಯ ಹಲವಾರು ಕಾಯ್ದೆಗಳನ್ನು ಸರಳೀಕರಣಗೊಳಿಸಿ ಅದನ್ನು 5 ಕಾಯ್ದೆಗಳಾಗಿ ಮೊನ್ನೆ ನವೆಂಬರ್ 21ನೇ ತಾರೀಕು ಜಾರಿ ಮಾಡಿದ್ರು. ಆ ಕಾಯ್ದೆಗಳ ಬಗ್ಗೆ ಈಗ ಲೇಬರ್ ಕೋಡ್ಸ್ ಅಂತಾರಲ್ಲ, ಆ ಕಾಯ್ದೆಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ಜಿಗಣಿಯ ಸೆಮಿನಾರು ಸಾಕ್ಷಿ ಆಯಿತು. ಶೋಭಕ್ಕನವರು ಈ ಕಾರ್ಮಿಕರಿಗೆ ತುಂಬ ಸರಳೀಕರಣವಾಗಿ ಆ ಕಾಯ್ದೆಗಳ ಬಗ್ಗೆ ತುಂಬ ಸರಳೀಕರಣವಾಗಿ ತಿಳಿಸ್ಕೊಟ್ರು. ಅವರಿಗೆ ನಮ್ಮ ಮತ್ತು ಹಾಗೆಯೇ ನಮ್ಮ ಬೊಮ್ಮಸಂದ್ರ ESI ಹಾಸ್ಪಿಟ್ಲ್ನ ಕಾಮಗಾರಿ ವೀಕ್ಷಣೆ ಮಾಡಲು ಆನೇಕಲ್ ಚಂದಾಪುರ ಮುಖ್ಯ ರಸ್ತೆ ಇಗ್ಗಲೂರು ಬಳ್ಳಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೆವು. ಈಗ ಪುನೀತ್ರವರು ಇವತ್ತು ಈ ಹಲವಾರು ಕಾರ್ಯಕ್ರಮಗಳ ನೇತೃತ್ವವನ್ನು ನಮ್ಮ ಸಹೋದರ ಪುನೀತ್ರವರು ವಹಿಸಿದರು. ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಮತ್ತು ಜಿಗಣಿಯ ಹಲವಾರು ಪುರಸಭಾ ಸದಸ್ಯರುಗಳು, ಚಂದಾಪುರ ಮತ್ತು ಬೊಮ್ಮಸಂದ್ರ ಹಲವಾರು ಪುರಸಭಾ ಸದಸ್ಯರು ಭಾಗಿಯಾಗಿದ್ದರು. ಮತ್ತು ಕೈಗಾರಿಕೋದ್ಯಮಿಗಳು ಮತ್ತು ನಮ್ಮ ಹಲವಾರು ನಮ್ಮ ಯುವ ಮಿತ್ರರುಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಮತ್ತು ತಮ್ಮ ಮಾಧ್ಯಮ ಮಿತ್ರರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಪುನೀತ್ರವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ, ಆನೇಕಲ್ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.